ಅಲ್ಲಿ ತುಂಬಾ ಅನುಭವದಲ್ಲಿ ಸಾಕಷ್ಟು ಜನರನ್ನ ನೋಡಿರ್ತೀರಾ, ಸ್ಟಾರ್ಗಳನ್ನು ನೋಡಿರ್ತೀರಾ. ಆದ್ರೆ ನೀವು ಹೇಳಿದಾಗೆ ಏನೋ ದೃಷ್ಟಿ ಬಿದ್ದಿ ಏನೋ ಕನ್ನಡ ಚಿತ್ರರಂಗಕ್ಕೆ ಅನ್ನೋ ರೀತಿ darshan ಅವರ ಒಂದು ಪ್ರಕರಣದಲ್ಲಿ ನಿಮಗೆ ಮೊದಲನೇದಾಗಿ ರಿಯಾಕ್ಷನ್ ಏನ್ ಬಂತು ಸರ್? ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, darshan ಅವರು ಹೇಳ್ಬೇಕು ಅಂದರೆ ನಾನು 20 ವರ್ಷದಿಂದ ಜರ್ನಿ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆ ವ್ಯಕ್ತಿ ಅಂದರೆ ಒಳ್ಳೆ ವ್ಯಕ್ತಿ. ಇವಾಗ ಸನ್ಯಾಸಿ ಸಹವಾಸ ಬಿದ್ದಿ ಕೆಟ್ಟ ಅಂತಾರೆ ನಮ್ಮ ಹಳ್ಳಿ ಒಳಗಡೆ. ಆ ಥರ ಸುತ್ತಲೂ ಇರೋರಲ್ಲ ಅವ್ರ ಜನ ಹಂಗೆ ಅವರಿಂದ ಕೆಟ್ಟಿದ್ದಾರೆ ಅಷ್ಟೇ. ಅವ್ರ ಹೃದಯ, ಅವ್ರ ಇದು ತುಂಬ ಒಳ್ಳೆ ವ್ಯಕ್ತಿ. ನಾನು 20 ವರ್ಷದಿಂದ ನಾನು ಜೊತೆ ಇದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಎಷ್ಟೋ ಸತಿ ಅವ್ರ ತೋಟಕ್ಕೆ ಹೋಗಿ ಊಟ ಮಾಡಿದ್ದೀನಿ, ಎಷ್ಟೋ ಸತಿ ಅವ್ರ ಮನೆಗೆ ಹೋಗಿದ್ದೀನಿ, ಎಲ್ಲ ಮಾಡಿದ್ದೀನಿ. ತುಂಬ ಒಳ್ಳೆ ವ್ಯಕ್ತಿ. ಈ ಥರ ಅವರು ಮಾಡಿದ್ದಾರೆ ಅಂದ್ರೇ ಏನೋ ತುಂಬ ಈ ಜೊತೆಗಾರಗಳಿಂದ ಏನೋ ಆಗಿದೆ, ಮೋಸ ನಡೆದಿದೆ ನನಗನ್ನಿಸ್ತಾ ಇದೆ. ಆ ಥರ ಏನಾಗಲ್ಲ. darshan ಅವರು ತುಂಬ ಒಳ್ಳೆಯವರೇ, ಬಂದೇ ಬರ್ತಾರೆ. ಏನು ಸಹವಾಸ ದೋಷದಿಂದ ಸಹವಾಸಗಳಿರ್ತಾವಲ್ಲ, ಸನ್ಯಾಸಿ ಕೆಟ್ಟ ಅಂತ ಆ ಥರ ಆಗಿದೆ. 90 ಡೇಸ್ ಆದಮೇಲೆ darshan ಬರ್ತಾರೆ, ಶೂಟಿಂಗ್ ಹೋಗ್ತಾರೆ, ನೀವೆಲ್ಲ ನೋಡ್ತೀರಾ, ನೀವೆಲ್ಲ ಎಂಟ್ರಿ ಮಾಡ್ತೀರಾ, ನಾವೆಲ್ಲ ಸಿನಿಮಾ ಮಾಡ್ತೀವಿ. darshan ಅವರು ಸಿನಿಮಾ ನೆಕ್ಸ್ಟ್ ನಂಗೆ ಡೇಟ್ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.